ಎಲ್ರಿಗೂ ನಮಸ್ತೆ, welcome to Karthik Jewels. ಇವತ್ತಿನ ವಿಶೇಷ ಏನಂತಂದ್ರೆ, ನಾನು ಆಲ್ರೆಡಿ ಮೊದಲೇ ಒಂದು ಪೋಸ್ಟ್ ಮಾಡಿದ್ದೆ ಗಿವ್ ಅವೇ ಕೊಡ್ತೀನಿ ಅಂತ ಹೇಳಿ. ಸೊ ಯಾವ್ದು ಗಿವ್ ಅವೇ ಕೊಡಬೇಕು ಅಂತ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದು ವೋಟ್ ಪೋಲ್ ಮಾಡಿದ್ದೆ. ನೀವು ನೋಡ್ಬೋದು, ಅದರಲ್ಲಿ ಆಲ್ಮೋಸ್ಟ್ ಸೆವೆಂಟಿ ಫೈವ್ ಪರ್ಸೆಂಟ್ ಜುಮ್ಕಿನೇ ಸೆಲೆಕ್ಟ್ ಮಾಡಿದ್ದಾರೆ, ಫೋರ್ಟೀನ್ ಪರ್ಸೆಂಟು ಸ್ಟಡ್ನ ಸೆಲೆಕ್ಟ್ ಮಾಡಿದ್ದಾರೆ, ಲೆವೆನ್ ಪರ್ಸೆಂಟು ಸಣ್ಣ ಸಣ್ಣ ಸ್ಟಡ್ಸ್ನ ಸೆಲೆಕ್ಟ್ ಮಾಡಿದ್ದಾರೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ ಇನ್ನೂರ ಅರವತ್ನಾಲ್ಕು ಜನ ವೋಟ್ ಮಾಡಿದ್ದಾರೆ. ಅದರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ನಿಮಗೆ ಆ ಜುಮ್ಕಿನೇ ಸೆಲೆಕ್ಟ್ ಮಾಡಿದ್ದಾರೆ. ಸೊ ಆದ ಕಾರಣ ನೀವು ನೋಡ್ಬೋದು, ಗಿವ್ ಅವೇಗೆ ಇಟ್ಟಿರುವಂತಹ ಒಂದು ಜುಮ್ಕಿ ನಾನು ಸಪ್ರೇಟಾಗಿ ಇಟ್ಟಿರುವಂಥದ್ದು ನೋಡಿ. ಇದು ಕಂಟೆಸ್ಟೆಂಟು ನಾನು ಇವಾಗ ಈ ವಿಡಿಯೋ ಮುಖಾಂತರ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದೇ ಫೈನಲೈಸ್ ಮಾಡಿದ್ದೀನಿ, ಜುಮ್ಕಿನ ಗಿವ್ ಅವೇ ಕೊಡಬೇಕು ಅಂತ. ಈ ವಿಡಿಯೋಗೆ ಈ ಜುಮ್ಕಿ ನಿಮಗೆ ಗೆಲ್ಲಬೇಕು ಅಂತಂದ್ರೆ, ಅಂದ್ರೆ ನಿಮ್ಗೆ ಸಿಗಬೇಕು ಅಂತಂದ್ರೆ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ಈ ವಿಡಿಯೋ ಏನ್ ಮಾಡ್ತಾ ಇದ್ದೀನಿ ನಾನು ಇವತ್ತು ಹದಿಮೂರನೇ ತಾರೀಕು ಎರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು, ಇವತ್ತರಿಂದ ಹದಿನೇಳನೇ ತಾರೀಕುವರೆಗೂ ಈ ಕಂಟೆಸ್ಟೆಂಟ್ ಇರುತ್ತೆ. ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ನೀವು ನಮ್ಮ ಈ ವಿಡಿಯೋಗೆ ಇವತ್ತು ಏನು ಈ ಗಿವ್ ಅವೇ ವಿಡಿಯೋ ಪೋಸ್ಟ್ ಮಾಡ್ತಾ ಇದ್ದೀನಿ, ಸೊ ಈ ವಿಡಿಯೋಗೆ ಕಮೆಂಟ್ ಮಾಡಬೇಕು. ಯಾರ ಕಮೆಂಟ್ಗೆ ಹೈಯೆಸ್ಟ್ ಲೈಕ್ಸ್ ಬಂದಿರುತ್ತೋ ಅವ್ರಿಗೆ ಈ ಜುಮ್ಕಿ ಸೇರುತ್ತೆ. ಈ ವಿಡಿಯೋ ವಿನ್ ಆಗಿರೋ ವಿನ್ ಆಗಿರುವಂಥ ಕ್ರೈಟೀರಿಯಾ ಏನು ಅಂತಂದ್ರೆ, ಜಸ್ಟ್ ನಮ್ಮ ಕಾರ್ತಿಕ್ ಜ್ಯುವೆಲ್ಸ್ ಸಬ್ಸ್ಕ್ರೈಬರ್ ಆಗಿರ್ಬೇಕು, ಈ ವಿಡಿಯೋಗೆ ಲೈಕ್ ಮಾಡಿರ್ಬೇಕು, ಶೇರ್ ಮಾಡಿರ್ಬೇಕು, ಮತ್ತೆ ಕಮೆಂಟ್ ಮಾಡಿರ್ಬೇಕು. ಆ ಕಮೆಂಟ್ಗೆ ಯಾರು ಹೆಚ್ಚು ಲೈಕ್ಸ್ ಬಂದಿರುತ್ತೆ ಅವ್ರಿಗೆ ಸಿಗುತ್ತೆ. ಮತ್ತೆ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟು ನೀವು ನೋಡ್ಬೋದು, ಕಾರ್ತಿಕ್ ಜ್ಯುವೆಲ್ಸ್ ಅಂತ. ಸೊ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡಿರ್ಬೇಕು, ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿರ್ಬೇಕು. ಈ ವಿಡಿಯೋಗೆ, ಈ ಗಿವ್ ಅವೇ ವಿಡಿಯೋಗೆ ಅವ್ರು ಲೈಕ್ ಮಾಡಿರ್ಬೇಕು ಮತ್ತೆ ಕಮೆಂಟ್ ಮಾಡಿರ್ಬೇಕು. ಅವರ ಕಮೆಂಟ್ಗೆ ಹೆಚ್ಚು ಲೈಕ್ಸ್ ಬಂದಿದ್ರೆ ಈ ಜುಮ್ಕಿ ಅವ್ರ ಪಾಲಾಗುತ್ತೆ. ಮತ್ತೆ ಇದು ಹದಿನೇಳನೇ ತಾರೀಕುವರೆಗೂ ಈ ಕಂಟೆಸ್ಟೆಂಟ್ ಇರುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು ಜುಮ್ಕಿ ಯಾರು ವಿನ್ ಆಗ್ತಾರೆ ಅಂತ ಗೊತ್ತಿಲ್ಲ. ಸೊ ಯಾರಿಗಾದ್ರೂ ಬರ್ಲಿ, ಖುಷಿಯಿಂದ ಸಪೋರ್ಟ್ ಮಾಡೋಣ. ಪ್ರತಿಯೊಬ್ಬರಿಗೂ ನಾನು ಆಲ್ಮೋಸ್ಟ್ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದ್ದಾರೆ ಎಲ್ಲರಿಗೂ ಆದಷ್ಟು ಏನಾದ್ರು ಒಂದು ನನ್ನ ಕಡೆಯಿಂದ ಏನೋ ಒಂದು ಬಹುಮಾನ ಕೊಡ್ತಾನೆ ಇರ್ತೀನಿ. ಈ ಕಂಟೆಸ್ಟೆಂಟು ಹದಿನೇಳನೇ ತಾರೀಕು ಹತ್ತು ಗಂಟೆವರೆಗೂ ಇರುತ್ತೆ. ಹತ್ತು ಗಂಟೆ ಮೇಲೆ ನೀವು ಕಮೆಂಟ್ ಮಾಡಿರುವಂಥದ್ದು ಕನ್ಸಿಡರ್ ಮಾಡೋದಿಲ್ಲ. ಹತ್ತು ಗಂಟೆಗೆ ಮುಂಚೆ ಯಾರ್ಯಾರು ಕಮೆಂಟ್ ಮಾಡಿದ್ರೆ, ಯಾರ ಕಮೆಂಟ್ಗೆ ಹೈಯೆಸ್ಟ್ ಲೈಕ್ಸ್ ಬಂದಿರುತ್ತೆ ಅವ್ರಿಗೆ ಸೇರ ಸೇರಿರುತ್ತೆ. ಅವ್ರಿಗೆ ಹೈಯೆಸ್ಟ್ ಕಮೆಂಟ್ ಬಂದಿರೋ ಕ್ರೈಟೀರಿಯಾ ಏನು ಅಂತಂದ್ರೆ, ನಮ್ಮ ಯೂಟ್ಯೂಬ್ ಅಕೌಂಟ್ ಸಬ್ಸ್ಕ್ರೈಬ್ ಮಾಡಿರ್ಬೇಕು, ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡ್ತಾ ಇರಬೇಕು, ಈ ವಿಡಿಯೋನ ಶೇರ್ ಮಾಡಿರ್ಬೇಕು, ಕಮೆಂಟ್ ಮಾಡಿರ್ಬೇಕು. ನಾನು ವಿನ್ ಆಗಿರೋವಂಥವ್ರದ ಡೀಟೇಲ್ಸು ಕಮೆಂಟ್ ಮುಖಾಂತರನೇ ತ ತಗೊಂತೀನಿ. ಆ ವಿಡಿಯೋನ ಕಂಪ್ಲೀಟ್ ಮಾಡಿ ವಿನ್ನರ್ನ ನಾನು ಯೂಟ್ಯೂಬಲ್ಲಿ ಪ್ರತಿಯೊಂದು ಸ್ಟೆಪ್ಪು ರೆಕಾರ್ಡ್ ಮಾಡಿಕೊಂಡು ನಾನು ನಿಮಗೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಸಿಕ್ಕಿರೋವಂಥವ್ರು ಮಾಡಬೇಕಾಗಿರೋ ಕೆಲಸ ಏನು ಅಂತಂದ್ರೆ, ನಾನು ಇಲ್ಲಿ ಏನು ಕೊರಿಯರ್ ಮಾಡ್ತೀನಿ ಕಂಪ್ಲೀಟ್ ಡೀಟೇಲ್ಸು ಕಮೆಂಟ್ ಮುಖಾಂತರನೇ comment ಮುಖಾಂತರ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. ಅದೇ ಕಮೆಂಟಲ್ಲಿ ನೀವು ರಿಪ್ಲೈ ಮಾಡಿದ್ಮೇಲೆ ಇಲ್ಲಿಂದ ಪ್ಯಾಕ್ ಮಾಡಿ ಕಂಪ್ಲೀಟ್ ನಿಮ್ಮ ಅಡ್ರೆಸ್ನ ಅಡ್ರೆಸ್ಗೆ ನಾನು ಕಳಿಸ್ಕೊಡ್ತೀನಿ. ಸೊ ನೀವು ರಿಸೀವ್ ಆದಮೇಲೆ ದಯವಿಟ್ಟು ನನಗೆ ವಿಡಿಯೋ ಮಾಡಿ, ನೀವು ನನ್ನ ವಾಟ್ಸಪ್ ನಂಬರ್ ಇರುತ್ತೆ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ಶೇರ್ ಮಾಡಬೇಕಾಗುತ್ತೆ. ಮಂಡೇ ಹದಿನೇಳನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಅನೌನ್ಸ್ ಮಾಡ್ತೀನಿ ವಿನ್ನರ್ ಯಾರು ಅಂತ. ಯಾರು ವಿನ್ ಆಗಿದ್ದಾರೆ ಅವ್ರನ್ನ ಕಮೆಂಟ್ ಮುಖಾಂತರ ಅವರ ಡೀಟೇಲ್ಸ್ ತಗೊಂಡು ಅವ್ರಿಗೆ ನಾನು ಕೊರಿಯರ್ ಮಾಡ್ತೀನಿ. So complete pin to pin ನಿಮಗೆ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ಒನ್ಸ್ ರಿಸೀವ್ ಆದಮೇಲೆ ರಿಸೀವ್ ಮಾಡ್ಕೊಂಡಿರುವಂಥವ್ರು ದಯವಿಟ್ಟು ವಿಡಿಯೋ ಮಾಡಿ ನನಗೆ ಕಳಿಸಿ. ಆ ವಿಡಿಯೋ ಸಮೇತ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದು ಟ್ರಸ್ಟ್ ಬರುತ್ತೆ, ಗಿವ್ ಅವೇ ರಿಯಲ್ ಆಗಿ ಕೊಡ್ತಾ ಇದೀವಿ ಅಂತೇಳಿ. ಸೊ ತುಂಬ ಜನಗೂ ಇಂಟ್ರೆಸ್ಟ್ ಬರುತ್ತೆ ಪಾರ್ಟಿಸಿಪೇಟ್ ಮಾಡಬೇಕು ಅಂತೇಳಿ. ಆದ ಕಾರಣ ನೀವೇನಾದ್ರು ನಮ್ಮ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಗಿವ್ ಅವೇ ತುಂಬ ಕೊಡ್ತಾ ಇರ್ತೀನಿ, ನೀವು ಸಹ ವಿನ್ ಆಗಬಹುದು. ಯಾರು ವಿನ್ ಆದ್ರೂ ನನಗೆ ಖುಷಿನೇ. ಪ್ರತಿಯೊಬ್ಬರಿಗೂ ಆದಷ್ಟು ನಾನು ನಮ್ಮ ಕಡೆಯಿಂದ ಗಿವ್ ಅವೇ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನೀವೇನಾದ್ರು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.